Valmiki Nigama ಹಗರಣದಲ್ಲಿ ತನಿಖೆಗಳ ಮೇಲೆ ತನಿಖೆ ಆಗ್ತಾ ಇದೆ. ಎಸ್ಐಟಿ ನಡೆಸ್ತಾ ಇದ್ದ ಇದ್ದಂತಹ ತನಿಖೆ ಈಗ ಇಡಿ ಕೂಡ ಎಂಟ್ರಿ ಕೊಟ್ಟಿದೆ. ಹಾಗೆ ನೋಡಿದ್ರೆ ಹಗರಣದಲ್ಲೂ ಕೂಡ ಮಾಜಿ ಸಚಿವ ನಾಗೇಂದ್ರ ದಾಖಲೆ ಬರೆದಿದ್ದಾರೆ. ದೇಶದ ಎಲ್ಲಾ ತನಿಖಾ ಸಂಸ್ಥೆಯಿಂದ ನಾಗೇಂದ್ರ ವಿಚಾರಣೆ ಆಗಿದೆ. ಎಲ್ಲಾ ತನಿಖಾ ಸಂಸ್ಥೆಗಳ ದಾಳಿಯನ್ನ ನಾಗೇಂದ್ರ ಎದುರಿಸಿದ್ದಾರೆ. ಈ ವಿಚಾರದಲ್ಲಿ ನಾಗೇಂದ್ರ ಅನುಭವಿ. C B I, E D, I T, S I T, Lokayukta ದಾಳಿ ಇವೆಲ್ಲವೂ ಕೂಡ ನಡೆದಿದೆ. ಲೋಕಾಯುಕ್ತ ವಿಚಾರಣೆಗೂ ನಾಗೇಂದ್ರ ಒಳಪಟ್ಟಿದ್ರು. ಇಡಿ, ಸಿಬಿಐನಿಂದಲೂ ನಾಗೇಂದ್ರ ವಿಚಾರಣೆ ನಡೆದಿತ್ತು. ಯಾವ ಪ್ರಕರಣದಲ್ಲಿ ಹಾಗಾದ್ರೆ ಈಗ ನಾವು ನೋಡ್ತಾ ಇರೋದು ವಾಲ್ಮೀಕಿ ನಿಗಮ ಹಗರಣ. ಈ ಪ್ರಕರಣದಲ್ಲಿ ಈಗ ಇಡಿ ಎಂಟ್ರಿ ಕೊಟ್ಟಿದೆ, ಎಸ್ಐಟಿ ವಿಚಾರಣೆ ನಡೆಸ್ತಾ ಇತ್ತು. ಆದ್ರೆ ಈ ಹಿಂದೆ ಬೇಲಿಕೇರಿ ಅದಿರು ನಾಪತ್ತೆ ಕೇಸ್ನಲ್ಲಿ ನಾಗೇಂದ್ರ ಭಾಗಿಯಾಗಿದ್ದಾರೆ ಅನ್ನೋ ಆರೋಪವನ್ನ ಏನ್ ನಾಗೇಂದ್ರ ಎದುರಿಸ್ತಾ ಇದ್ರು, ಆ ಸಂದರ್ಭದಲ್ಲಿ ಇಷ್ಟೆಲ್ಲಾ ವಿಚಾರಣೆಯನ್ನ ಎದುರಿಸಿದ್ದಾರೆ. ಎಸ್ಐಟಿ ತನಿಖೆ ವೇಳೆ ಮಾಜಿ ಸಚಿವ ನಾಗೇಂದ್ರ ಬಂಧನ ಆಗಿತ್ತು. ಈಗ ವಾಲ್ಮೀಕಿ ನಿಗಮದ ಅಕ್ರಮದಲ್ಲೂ ಕೂಡ ನಾಗೇಂದ್ರಗೆ ಭರ್ಜರಿ ಶಾಕ್ ಆದಿದೆ ಅಂತಲೇ ಹೇಳಲಾಗ್ತಾ ಇದೆ. ಇಲ್ಲಿ ತನಕದ ಕತೆ ಒಂದಾದ್ರೆ ನಿನ್ನೆಯಿಂದ ಕತೆ ಬದಲಾಗಿದೆ. ಅಸಲಿ ಟೆನ್ಷನ್ ಶುರುವಾಗಿದೆ ನಾಗೇಂದ್ರ ಪಾಲಿಗೆ. ಇಷ್ಟೆಲ್ಲ ವಿಚಾರಣೆಯನ್ನ ಸಾಲು ಸಾಲಾಗಿ ಕಳೆದ ಕೆಲ ವರ್ಷಗಳಲ್ಲಿ ಎದುರಿಸಿದಂತ ನಾಗೇಂದ್ರಗೆ ಹಾಗೆ ನೋಡಿದ್ರೆ ನಿನ್ನೆ ಇಡಿ ಕೊಟ್ಟಿದ್ದು ಅಂತ ಶಾಕ್ ಅಲ್ಲ, ಎಸ್ಐಟಿ ವಿಚಾರಣೆ ಎದುರಿಸ್ತಿದ್ದು ಕೂಡ ಅಂತ ಶಾಕ್ ಅಲ್ಲ. ಯಾಕಂದ್ರೆ ಕಳೆದ ಹತ್ತು ವರ್ಷಗಳ ಹಿಂದೆ ಸಾಲು ಸಾಲು ವಿಚಾರಣೆಯನ್ನ ಎದುರಿಸಿದ್ರು.
ಎಸ್, ಈ ಬಗ್ಗೆ ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನಮ್ಮ ಬಳ್ಳಾರಿ ಪ್ರತಿನಿಧಿ ನರಸಿಂಹಮೂರ್ತಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ನಿನ್ನೆ ಬೆಳಗ್ಗೆಯಿಂದಲೂ ಕೂಡ ಇಡಿ ದಾಳಿಯ ಶಾಕ್ ಅನ್ನ ಎದುರಿಸ್ತಾ ಇದ್ದಾರೆ ಮಾಜಿ ಸಚಿವ ನಾಗೇಂದ್ರ. ಆದ್ರೆ ನಾಗೇಂದ್ರ ಪಾಲಿಗೆ ಈ ರೀತಿಯ ದಾಳಿ ವಿಚಾರಣೆ ಹೊಸ್ತೇನಲ್ಲ. ಈ ಹಿಂದೆ ಕೂಡ ಹಲವು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಆರೋಪದ ಹಿನ್ನೆಲೆಯಲ್ಲಿ ವಿಚಾರಣೆಗಳನ್ನ ಬಹುತೇಕ ಎಲ್ಲಾ ತನಿಖಾ ಸಂಸ್ಥೆಗಳಿಂದಲೂ ಕೂಡ ಎದುರಿಸಿದ್ದಾರೆ. ಇವರ ಈ ತನಿಖಾ ಸಂಸ್ಥೆಯನ್ನ ಎದುರಿಸಿರುವಂತಹ ಅನುಭವದ ಡೀಟೇಲ್ಸ್ ಕೊಡೋದಾದ್ರೆ ಯಾವ ರೀತಿ ಇದೆ ಅಂತ ಹಿಸ್ಟ್ರಿ?
ಆ ಪ್ರತಿಮಾ, ಬಳ್ಳಾರಿಯ ನಾಯಕರಿಗೂ ಮತ್ತು ತನಿಖಾ ಸಂಸ್ಥೆಗಳಿಂದ ತನಿಖೆಗೆ ಒಳಗಾಗ್ತಕ್ಕಂಥದ್ರಲ್ಲಿ ಏನು ಹೊಸದೇನಿಲ್ಲ ಅಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. ಯಾಕಂದ್ರೆ ಆ ಎರಡ್ ಸಾವಿರದ ಆರರಿಂದ ಏನು ಹನ್ನೊಂದರವರೆಗೆ ನಡೆದಂತ ಅಕ್ರಮ ಗಣಿಗಾರಿಕೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಜನಾರ್ದನ್ ರೆಡ್ಡಿ ಅವರಾಗಿರ್ಬೋದು, ನಾಗೇಂದ್ರ ಆಗಿರ್ಬೋದು, ಆ ಸುರೇಶ್ ಬಾಬು ಸೇರಿದಂತೆ ಹಲವು ನಾಯಕರುಗಳಿಗೆ ಸಾಕಷ್ಟು ಕೇಂದ್ರೀಯ ತನಿಖಾ ಸಂಸ್ಥೆಗಳು ಬಂಧನಕ್ಕೊಳಪಡಿಸಿದ್ರು, ಏನು ವಿಚಾರಣೆಯನ್ನು ಕೂಡ ಮಾಡಿದ್ರು. ಈಗ ನಾಗೇಂದ್ರ ಅವರು ಕೂಡ ಆ ಸಾಲಿನಲ್ಲಿದ್ದಾರೆ. ಇದು ಅವರಿಗೆ ಈಗ ನಡೀತಕ್ಕಂಥ ತನಿಖೆ ಹೊಸದೇನಲ್ಲ ಅನ್ನೋದನ್ನ ನಾವು ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. ಯಾಕಂದ್ರೆ ಎರಡ್ ಸಾವಿರದ ಹನ್ನೊಂದು ಸೆಪ್ಟೆಂಬರ್ ಐದರಂದು ಜನಾರ್ದನ್ ರೆಡ್ಡಿ ಅವರ ಬಂಧನ ಆಗುತ್ತೆ. ಅದಾದ ಬಳಿಕ ಒಬ್ಬೊಬ್ಬರ ಒಬ್ಬೊಬ್ಬರೇ ಜನಾರ್ದನ್ ರೆಡ್ಡಿ ಅವರ ಏನು ಬಣದಲ್ಲಿ ಗುರುತಿಸ್ಕೊಂಡಂತ ಎಲ್ಲಾ ನಾಯಕರನ್ನು ಕೂಡ ಆ ವಿಚಾರಣೆಗೆ ಒಳಪಡ್ತಾರೆ, ಕೆಲವರು ಬಂಧನಕ್ಕೊಳಗಾಗ್ತಾರೆ. ಹೀಗಾಗಿ ಆ ನಾಗೇಂದ್ರ ಅವರು ಕೂಡ ಅಂದ್ರೆ ಅವಾಗ ಕಳೆದ ಹತ್ತು ಹನ್ನೆರಡು ವರ್ಷಗಳ ಹಿಂದೆಯೇ ಏನು ಸಿ ಬಿ I ಆಗಿರ್ಬೋದು ಅಥವಾ ಲೋಕಾಯುಕ್ತ ಆಗಿರ್ಬೋದು ಅಥವಾ ಎಸ್ ಐ ಟಿ ವಿಶೇಷ ತನಿಖಾ ತಂಡ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ಇವೆಲ್ಲಾ ತನಿಖಾ ಸಂಸ್ಥೆಗಳಿಂದ ಕೂಡ ಏನು ವಿಚಾರಣೆಗೆ ಒಳಗಾಗಿದ್ದಾರೆ. ಇದು ಅವರಿಗೆ I think ಇದು ದೊಡ್ಡ ಹೊಸತೇನಲ್ಲ ಅಂತ ಅನಿಸ್ತದೆ. ಯಾಕಂದ್ರೆ ಆ ಬಹಳಷ್ಟು ಪ್ರಕರಣಗಳಲ್ಲಿ ಅವರು ಇರೋದ್ರಿಂದ ಈಗಲೂ ಕೂಡ ಅವ್ರ ಮೇಲೆ ಸರಿಸುಮಾರಾಗಿ ಕೇಸ್ಗಳು ಕೂಡ ಇದಾವೆ. ಆ ಬೇರೆ ಬೇರೆ ಆ ಬೇಲಿಕೆರೆ ಅದಿರು ನಾಪತ್ತೆ ಪ್ರಕರಣ ಆಗಿರ್ಬೋದು, ಅಕ್ರಮ ಗಣಿಗಾರಿಕೆ ಪ್ರಕರಣ ಆಗಿರ್ಬೋದು, ಅವೆಲ್ಲವೂ ಕೂಡ ಇದೀಗ ಏನು ತನಿಖಾ ಹಂತದಲ್ಲಿದ್ದಾವೆ. ಕೆಲವು ಚಾರ್ಜ್ ಶೀಟ್ ಆಗಿದ್ದಾವೆ, ಕೆಲವೆಲ್ಲವೂ ಕೋರ್ಟ್ ಅಲ್ಲಿ ಇದ್ದಾವೆ. ಹೀಗಾಗಿ ಇದೀಗ ಆಗ್ತಕ್ಕಂಥ ಹೊಸ ಪ್ರಕರಣ ಅಂದ್ರೆ ಕಳೆದ ಏಳೆಂಟು ವರ್ಷಗಳಿಂದ ಅವರ ಮೇಲೆ ಯಾವುದೇ ರೀತಿಯಂತ ಆರೋಪ ಬಂದಿರಲಿಲ್ಲ. ಆದ್ರೆ ಇದೀಗ ಆ ಸಚಿವರಾದಂತ ಒಂದೇ ವರ್ಷದಲ್ಲಿ ಇಂಥ ಒಂದು ಆ ದೊಡ್ಡ ಆರೋಪವನ್ನು ಮೈಮೇಲೆ ಹೊತ್ಕೊಳ್ಳುವ ಮೂಲಕ ಏನು ಸಚಿವ ಸ್ಥಾನವನ್ನು ಕಳೆದುಕೊಳ್ಳುವಂತಹ ಸ್ಥಿತಿ ಆ ಮಾಜಿ ಸಚಿವ ನಾಗೇಂದ್ರ ಅವರಿಗೆ ಬಂತು. ಆದ್ರೆ ತನಿಖಾ ಸಂಸ್ಥೆಗಳಿಂದ ತನಿಖೆ ಆಗ್ತಾ ಇರತಕ್ಕಂಥದ್ದು ಒಂದ್ ಕಡೆ ಆದ್ರೆ ಆ ಸಿಕ್ಕಂತ ಒಂದು ಗೋಲ್ಡನ್ ಆಪರ್ಚುನಿಟಿಯನ್ನು ಕೇವಲ ಒಂದೇ ವರ್ಷದಲ್ಲಿ ಕಳೆದುಕೊಂಡಂತ ಒಂದು ಅಪಖ್ಯಾತಿಗೂ ಕೂಡ ಆ ನಾಗೇಂದ್ರ ಅವರು ಪಾತ್ರರಾಗಿದ್ದಾರೆ ಅನ್ನೋಂಥ ಮಾತನ್ನು ಕೂಡ ನಾವಿಲ್ಲಿ ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. ಇನ್ನು ಬಳ್ಳಾರಿಯ ಇತಿಹಾಸವನ್ನು ನಾವು ಸೂಕ್ಷ್ಮವಾಗಿ ಆ ಗಮನಿಸಿದ್ರೆ ಕಳೆದ ಹತ್ತು ವರ್ಷದಲ್ಲಿ ಬಳ್ಳಾರಿಯ ಯಾವೆಲ್ಲ ಉಸ್ತುವಾರಿ ಮಂತ್ರಿಗಳಾಗಿದ್ರು ಅವರೆಲ್ಲರೂ ಕೂಡ ಇಂಥದ್ದೇ ಆರೋಪಗಳನ್ನ ಮೇಲೆ ಏನು ತಮ್ಮ ಅಧಿಕಾರಗಳನ್ನು ಕಳೆದುಕೊಳ್ಳುತ್ತಾ ಬಂದ್ರು ಅಂತ ಕೂಡ ಇಲ್ಲಿ ಹೇಳ್ಬೋದಾಗಿದೆ. ಯಾಕಂದ್ರೆ ಆರಂಭದಲ್ಲಿ ಆ ಜನಾರ್ದನ್ ರೆಡ್ಡಿ ಆಗಿರ್ಬೋದು, ತದನಂತರ ಕಾಂಗ್ರೆಸ್ನ ಪಿ ಟಿ ಪರಮೇಶ್ವರ್ ನಾಯ್ಕ ಆಗಿರ್ಬೋದು, ಆ ಸಂತೋಷ್ ಲಾಡ್ ಅವರು ಆಗಿರ್ಬೋದು, ಆ ಇದೀಗ ನಾಗೇಂದ್ರ ಅವರಾಗಿರ್ಬೋದು, ಹೀಗೆ ಸಾಲು ಸಾಲು ನಾಯಕರುಗಳು ಕೂಡ ಬಳ್ಳಾರಿಯ ಉಸ್ತುವಾರಿ ಪಟ್ಟಕ್ಕೆ ಏರಿದ ಮೇಲೆ ಯಾವ್ದಾದ್ರು ಒಂದು ಆ ಕಾರಣಗಳಿಂದ ಏನು ಆ ಉಸ್ತುವಾರಿಯನ್ನು ಕಳೆದುಕೊಂಡ್ರು, ಸಚಿವ ಸ್ಥಾನವನ್ನು ಕಳೆದುಕೊಂಡು ಈ ರೀತಿ ವಿಚಾರಣೆಯನ್ನು ಎದುರಿಸ್ತಕ್ಕಂಥದ್ದು ಒಂದು ಸರ್ವೇ ಸಾಮಾನ್ಯ ಆಗಿದೆ. ಬಳ್ಳಾರಿಯ ನಾಯಕರಿಗೆ ಆ ಭಾರತದ ಎಲ್ಲಾ ತನಿಖಾ
Okay.
Okay
ಸಂಸ್ಥೆಗಳು ಕೂಡ ಆ ತನಿಖೆಗೆ ಒಳಪಡಿಸ್ತಕ್ಕಂಥದ್ದು ವಿಶೇಷ ಅಲ್ಲ, ಅಥವಾ ಇದು ಅಭ್ಯಾಸ ಆಗಿದೆ ಅಂತ ಮಾತನ್ನು ಕೂಡ ನಾವಿಲ್ಲಿ ಆ ಹೇಳ್ಬೋದಾಗಿದೆ.
yes
Pratima.
yes thank you Narasimhamurthy ನಿಮ್ಮೆಲ್ಲ ಡೀಟೇಲ್ಸ್ಗೆ. ಒಟ್ಟಾರೆ ಈ ತರದ ರೇಡ್, ವಿಚಾರಣೆ ಇಂಥ ಹಗರಣಗಳಲ್ಲಿ ಹೆಸರು ಕೇಳಿ ಬಂದ್ರೆ ಎಂಥವರಿಗೂ ಕೂಡ ಶಾಕ್ ಆಗತ್ತೆ, ಟೆನ್ಷನ್ ಆಗತ್ತೆ. ಆದ್ರೆ ಇಲ್ಲಿ ನಾಗೇಂದ್ರ ವಿಚಾರಕ್ಕೆ ಬರೋದಾದ್ರೆ ಬಹಳ ಆರಾಮಾಗಿ ಈ ವಿಷಯವನ್ನ ಹ್ಯಾಂಡಲ್ ಮಾಡಿದ್ರು ಅಂತ ಅನ್ಸುತ್ತೆ. ಯಾಕಂದ್ರೆ ಅವರಿಗೆ ಈ ಎಲ್ಲ ವಿಚಾರಣೆಗಳನ್ನು ಕೂಡ ಎದುರಿಸಿದಂತಹ ಅನುಭವ ಇದೆ, ಈಗಾಗಲೇ ಆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಈ ವಿಚಾರಣೆ, ಈ ತನಿಖೆ, ರೇಡ್ ಇವೆಲ್ಲವನ್ನ ಬಹಳ ಕೂಲಾಗಿ ಹ್ಯಾಂಡಲ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ಈಗ ಈ ಈ ಸಿಚುವೇಶನ್ ನೋಡ್ತಾ ಇದ್ರೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.